Asianet Suvarna News ನಲ್ಲಿ ಚಿನ್ನದ ದಂಧೆ ಕೇಸ್ನ ಮತ್ತೊಂದು ಮಹಾ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಚಿನ್ನದ ಕಳ್ಳ ಸಾಗಣೆಗೆ ನಟಿ ರನ್ಯಾ ರಾವ್ಗೆ ಸೂಚಿಸಿದ ವ್ಯಕ್ತಿಯ ಕುರಿತಾಗಿ ಡಿಆರ್ಐ ಅಧಿಕಾರಿಗಳು ಪ್ರಶ್ನೆ ಮಾಡ್ತಾರೆ. ಆಗ ರನ್ಯಾ ರಾವ್ ಕೊಡುವಂತಹ ಹೇಳಿಕೆ, ಫೋನ್ ಮಾಡಿದ್ದ ವ್ಯಕ್ತಿ ಯಾರು ಅನ್ನೋದು ನನಗೆ ಕ್ಲಿಯರ್ ಆಗಿ ಗೊತ್ತಿಲ್ಲ, ಆತ ಫೋನ್ನಲ್ಲಿ ಮಾತನಾಡ್ತಾ ಇದ್ದ, ಆಫ್ರಿಕನ್ ಅಮೆರಿಕನ್ ಮಾದರಿಯಲ್ಲೇ ಆತ ಮಾತನಾಡ್ತಾ ಇದ್ದ. ಇನ್ನು ದುಬೈ ಏರ್ಪೋರ್ಟ್ನಲ್ಲಿ ಬಿಳಿ ಗೌನ್ನಲ್ಲಿ ನಾನು ಬರ್ತೀನಿ ಅಂತಲೂ ಕೂಡ ಆತ ಹೇಳಿದ್ದ. ಸೊ ದುಬೈ ಏರ್ಪೋರ್ಟ್ನ 3ನೇ ಟರ್ಮಿನಲ್ನ ಎ ಗೇಟ್ ಬಳಿ ಬರ್ತೀನಿ ಅಂತ ಆ ವ್ಯಕ್ತಿ ಹೇಳಿದ್ದ. ಹಾಗಾಗಿ ನಾನು ಅಲ್ಲಿ ಕಾಯ್ತಾ ಇದ್ದೆ. ಸೆಕ್ಯೂರಿಟಿ ಚೆಕ್ನ ನಂತರ ಚಿನ್ನದ ಗಟ್ಟಿಗಳನ್ನ ನಾನು ನಿಂಗೆ ಕೊಡ್ತೀನಿ ಅಂತ ಹೇಳಿರೋದ್ರಿಂದ ಸೆಕ್ಯೂರಿಟಿ ಚೆಕ್ ಆದ ನಂತರ ಅಲ್ಲಿ ವೇಟ್ ಮಾಡ್ತಾ ಇದ್ದೆ. ಕೆಲವೇ ಕ್ಷಣಗಳಲ್ಲಿ ಆತ ಬರ್ತಾನೆ, ನನಗೆ ಚಿನ್ನದ ಗಟ್ಟಿಗಳನ್ನ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಚಿನ್ನ ಕೊಟ್ಟ ವ್ಯಕ್ತಿಯನ್ನ ನಾನು ಈ ಮೊದಲು ಯಾವತ್ತೂ ಕೂಡ ನೋಡಿಲ್ಲ, ಭೇಟಿಯಾಗಿಲ್ಲ ಅಂತ ರನ್ಯಾ ರಾವ್ ಡಿಆರ್ಐ ಮುಂದೆ ಸ್ವಇಚ್ಛಾ ಹೇಳಿಕೆ ಕೊಟ್ಟಿರೋದು. 6 ಅಡಿ ಎತ್ತರವಿದ್ದಂತಹ ಬಿಳಿ ಬಣ್ಣದ ವ್ಯಕ್ತಿ ಆತ. ಪ್ಲಾಸ್ಟಿಕ್ ಕವರ್ನಲ್ಲಿ 2 ಚಿನ್ನದ ಪ್ಯಾಕೆಟ್ ಕೊಡ್ತಾನೆ. ಏರ್ಪೋರ್ಟ್ನ ವಾಶ್ರೂಮ್ಗೆ ಅದನ್ನ ತೆಗೆದುಕೊಂಡು ಹೋಗ್ತೀನಿ. ದೇಹಕ್ಕೆ ಚಿನ್ನದ ಗಟ್ಟಿ ಹೇಗೆ ಅಂಟಿಸ್ಕೊಳ್ಳೋದು ಅನ್ನೋದನ್ನ ಯೂಟ್ಯೂಬ್ನಲ್ಲಿ ನೋಡಿ ತಿಳ್ಕೊಂಡು ಆ ರೀತಿ ಕ್ರೇಪ್ ಬ್ಯಾಂಡೇಜ್ ಬಳಸಿ ಅಂಟಿಸ್ಕೊಂಡು ಬಂದಿದ್ದೀನಿ ಅಂತ ನಟಿ ರನ್ಯಾ ರಾವ್ ಸ್ವ ಇಚ್ಛಾ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಎಸ್, ಈ ಬಗ್ಗೆ ಮಾಹಿತಿ ಕೊಡ್ತಾರೆ ರಮೇಶ್, ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ, ಡಿಆರ್ಐ ಅಧಿಕಾರಿಗಳ ಪಡೆದುಕೊಂಡಂತಹ ಮಾಹಿತಿ ರನ್ಯಾ ರಾವ್ಳಿಂದ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಯಾವ ರೀತಿ ಆಕೆಗೆ ಆ ಚಿನ್ನದ ಗಟ್ಟಿಗಳು ಬರುತ್ತೆ, ಆ ತಲುಪಿಸಿದಂತಹ ವ್ಯಕ್ತಿ ಯಾರು, ಜೊತೆಗೆ ದುಬೈನಲ್ಲಿ ಏರ್ಪೋರ್ಟ್ ಟಿಕೆಟ್ ಬುಕ್ ಮಾಡಿದಂಥದ್ದು ಯಾರು ಅನ್ನೋದರ ಬಗ್ಗೆ, ಕೋರ್ಟ್ಗೆ ಸಬ್ಮಿಟ್ ಮಾಡಿದಂತಹ ದಾಖಲಾತಿಗಳ ಬಗ್ಗೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ವೀಣಾ, ಅಂದರೆ ರನ್ಯಾ 3 ದಿನಗಳ ಕಾಲ DRI ಅಧಿಕಾರಿಗಳು ವಶದಲ್ಲಿದ್ದಂಥ ಸಂದರ್ಭದಲ್ಲಿ ಕೊಟ್ಟಂಥ ಹೇಳಿಕೆಯ ಸಂಪೂರ್ಣವಾದಂಥ ಜಿಸ್ಟು ಈ ದಾಖಲೆಗಳಿರುವಂಥದ್ದು. ಅದರಲ್ಲಿ ಆಕೆ ಸಾಮಾನ್ಯವಾಗಿ ಹೇಳುವಂಥದ್ದು, ನನಗೆ ಫೋಟೋಗ್ರಫಿ, ರಿಯಲ್ ಎಸ್ಟೇಟಲ್ಲಿ ಒಂದಷ್ಟು ಇಂಟ್ರೆಸ್ಟ್ ಇತ್ತು, ದುಬೈನಲ್ಲಿ ಕೂಡ ರಿಯಲ್ ಎಸ್ಟೇಟ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೆ, ಅಲ್ಲಿ ಆ ಸಂಬಂಧಪಟ್ಟಂತೆ ನಾವು ಒಂದಷ್ಟು ಅವಕಾಶಗಳಾಗಿ ಹುಡುಕಾಟವನ್ನು ಮಾಡ್ತಾ ಇದ್ದೆ ಅನ್ನುವಂಥದ್ದು. ಅಂದರೆ ಈಗ 3ನೇ ತಾರೀಕೇನು ಸಿಕ್ಕಿಬೀಳ್ತಾಳೆ, ಅದಕ್ಕೂ ಮೊದಲು ಒಂದು 2 ವಾರಗಳಿಂದ ಒಂದು ರೀತಿ ಅಮೆರಿಕನ್ ಆಫ್ರಿಕನ್ ಅಂದರೆ ಆ ಸ್ಲ್ಯಾಂಗಲ್ಲಿ ಮಾತಾಡುವಂಥ ಒಬ್ಬ ವ್ಯಕ್ತಿ ಇಂಟರ್ನೆಟ್ ಕಾಲಲ್ಲಿ ಕರೆಯನ್ನು ಮಾಡ್ತಾ ಇದ್ದ ಅನ್ನುವಂಥದ್ದು. ಕರೆಯನ್ನು ಮಾಡಿ ಆಕೆಗೆ ಒಂದು ಟಾಸ್ಕನ್ನು ಕೊಟ್ಟಿದ್ದ. ಆ ಟಾಸ್ಕಿನ ಪ್ರಕಾರ ಆಕೆ ದುಬೈಗೆ ಹೋಗಬೇಕು, ದುಬೈ ಏರ್ಪೋರ್ಟ್ನಲ್ಲಿ ಚಿನ್ನವನ್ನು ಕೊಡ್ತಾರೆ, ಅದನ್ನು ತಗೊಂಬಂದು ಬೆಂಗಳೂರಿಗೆ ಕೊಡುವಂಥದ್ದು ಆಕೆಯ ಪ್ರಮುಖವಾದಂಥ ಅದ್ರ ಟಾಸ್ಕ್ ಆಗಿತ್ತು. ಅದು ಎಷ್ಟು ಯಾವ ರೀತಿ ನಡೀತಾ ಇತ್ತು ಅನ್ನುವಂಥದ್ದನ್ನ ಆಕೆ ಹೇಳ್ತಾ ಹೋಗ್ತಾಳೆ. ದುಬೈನ ಏರ್ಪೋರ್ಟ್ ಟರ್ಮಿನಲ್ ಅಂದರೆ ಟರ್ಮಿನಲ್ 3A ಗೇಟ್ಗೆ ಹೋಗಬೇಕು. ಹೋಗೋ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ, ಬಿಳಿಯ ಗೌನನ್ನು ಧರಿಸಿದಂಥ ಒಬ್ಬ ವ್ಯಕ್ತಿ ಬರ್ತಾನೆ. ವ್ಯಕ್ತಿ ಬಂದು ನಿನಗೆ ಚಿನ್ನವನ್ನು ಕೊಡ್ತಾನೆ. ಅಂದರೆ ಏರ್ಪೋರ್ಟ್ ಎಂಟ್ರಿ ಆದ ನಂತರ ಅಲ್ಲಿ ಕೊಡುವಂಥದ್ದು. ಅಂದರೆ ಅಲ್ಲಿ ರೀತಿ ಒಂದು ರೀತಿ ಸೆಕ್ಯೂರಿಟಿ ಚೆಕಪ್ ಆಲ್ಮೋಸ್ಟ್ ಮುಗಿದ ನಂತರ ಆ ರನ್ಯಾಗೆ ಚಿನ್ನ ಸಿಗುತ್ತೆ. ಹಾಗಾಗಿ ಅದೆಲ್ಲವನ್ನು ಕೂಡ ದುಬೈನಲ್ಲಿ ಮಾಡ್ತಾ ಅಂದ್ರೆ ಈ ದಂಧೆ ಮಾಡ್ತಾ ಇದ್ದ ಸಿಂಡಿಕೇಟ್ನ ಸದಸ್ಯರು ಹೇಗೋ ಅಂದ್ರೆ ಏರ್ಪೋರ್ಟ್ನ ಒಳಗಡೆ ತಂದು ಕೊಡ್ತಾರೆ. ತಂದಾದ ನಂತರ ಆಕೆ ಅದನ್ನ ಎಷ್ಟರ ಮಟ್ಟಿಗೆ ತಾನು ಅದನ್ನ ಹಂಗೆ ಔತಿಟ್ಕೊಳ್ತಾ ಇದ್ದೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾಳೆ. ಆದ್ರೆ ಏನಂದ್ರೆ ಈಕೆಗೆ ಚಿನ್ನ ಬರುತ್ತೆ, ಅದನ್ನ ಎಲ್ಲ ಒಂದ್ ಕಡೆ ಔತಿಟ್ಕೊಳ್ಬೇಕು ಅನ್ನುವಂಥದ್ದನ್ನ ಮೊದಲೇ ಆಕೆ ಮಾಹಿತಿ ಗೊತ್ತಿದ್ರಿಂದ ಏರ್ಪೋರ್ಟ್ ಎಂಟರ್ ಆಗುವ ಮೊದಲೇ ಅಂದ್ರೆ ಏರ್ಪೋರ್ಟಿಂದ ಒಂದು ಅರ್ಧ ಮೈಲು ದೂರದಲ್ಲಿರುವಂತಹ ಒಂದು ಸ್ಟೇಷನರಿಯಲ್ಲಿ ಆಕೆ ಒಂದು ಕ್ರೇಪ್ ಬ್ಯಾಂಡೇಜ್ನ ಮೊದಲೇ ಕ್ರೇಪ್ ಬ್ಯಾಂಡೇಜ್ ಮತ್ತೆ ಎರಡು ಕತ್ತರಿಯನ್ನು ತೆಗೆದುಕೊಂಡು ಬಂದಿರ್ತಾಳೆ. ಆಕೆ ಬಳಿ ಅದರ ಹ್ಯಾಂಡ್ ಬ್ಯಾಗ್ ಅಲ್ಲಿ ಇರುತ್ತೆ. ಆವಾಗ ಒಳಗೆ ಎಂಟರ್ ಆದ ನಂತರ ಏನು ಕೊಡ್ತಾರೆ, ಕೊಟ್ಟ ನಂತರ ಅಲ್ಲಿ ಲಾಂಜಲ್ಲಿದ್ದಂಥ ಒಂದು ವಾಶ್ರೂಮ್ಗೆ ಹೋಗಿ ಅಲ್ಲಿ ವಾಶ್ರೂಮಲ್ಲಿದ್ದಂಥ ಒಂದಷ್ಟು ಟಿಶ್ಯೂ ಪೇಪರ್ಗಳನ್ನು ಕೂಡ ಬಳಕೆಯನ್ನು ಮಾಡ್ಕೊಳ್ತಾಳೆ. ಅದಾದ ನಂತರ ಎರಡು ಪ್ಯಾಕೆಟ್ನಲ್ಲಿ ಏನೊಂದು ಮೂರು ಪ್ಯಾಕೆಟ್ನಲ್ಲಿ ಅಂದರೆ ಒಂದೊಂದರಲ್ಲಿ ನಾಲ್ಕು ನಾಲ್ಕು ಗೋಲ್ಡ್ ಬಾರ್ಗಳಿರ್ತದೆ, ಅಂದರೆ ಒಂದೊಂದು ಕೆಜಿ ಮೂರು ಏನೋ ಒಂದು ಪ್ಯಾಕೆಟನ್ನು ಕೊಡ್ತಾರೆ. ಆ ಪ್ಯಾಕೆಟ್ನಲ್ಲಿದ್ದಂತಹ ಚಿನ್ನವನ್ನು ಓಪನ್ ಮಾಡಿ ವಾಶ್ರೂಮಲ್ಲಿ ಆಕೆ ತನ್ನ ದೇಹಕ್ಕೆ ಅಂದ್ರೆ ಸುತ್ತುಕೊಳ್ಳುವಂಥದ್ದನ್ನ ಮಾಡ್ತಾಳೆ. ಅಂದ್ರೆ ಇದು ಹೇಗೆ ಗೊತ್ತು ಅನ್ನೋದನ್ನು ಕೇಳ್ತಾ ಹೋದ್ರೆ ಆಕೆ ನಾನು ಯಾವ ರೀತಿ ಗೋಲ್ಡನ್ನು ಬಚ್ಚಿಟ್ಕೊಳ್ಬಹುದು ಅನ್ನುವಂಥ ನಿಟ್ಟಿನಲ್ಲಿ ಆ ಸಂಬಂಧಪಟ್ಟಂತೆ ಯೂಟ್ಯೂಬ್ನಲ್ಲಿ ಈ ವಿಡಿಯೋಗಳನ್ನು ನೋಡಿ ಅದನ್ನ ನಾನು ಕಲ್ತಿದ್ದೆ ಅನ್ನುವಂಥದ್ದು. ಆ ರೀತಿ ಅಂದ್ರೆ ಆ ಚಿನ್ನವನ್ನ ತನ್ನ ದೇಹಕ್ಕೆ ಸುತ್ತಿಕೊಂಡು ಆದ ನಂತರ ಪ್ರಯಾಣವನ್ನು ಮಾಡ್ತಾಳೆ. ಪ್ರಯಾಣವನ್ನು ಮಾಡಿ ಬೆಂಗಳೂರಿಗೆ ಬರುವಂಥದ್ದು. ಬೆಂಗಳೂರಿಗೆ ಬಂದ ಸಂದರ್ಭದಲ್ಲಿ ಈಗ ಸಿಕ್ಕಿ ಬೀಳ್ತಾಳೆ. ಸೊ ಅದಾದ ನಂತರ ಬೆಂಗಳೂರಿನಲ್ಲಿ ಕೂಡ ಆ ಚಿನ್ನವನ್ನು ಯಾರಿಗೆ ಕೊಡಬೇಕು ಅದರ ಬಗ್ಗೆಯೂ ಕೂಡ ಆಕೆ ಮಾಹಿತಿಯನ್ನು ಕೊಡೋದಿಲ್ಲ. ಏರ್ಪೋರ್ಟಿಂದ ಹೊರಗಡೆ ಬಂದ ನಂತರ ಯಾರೋ ಎಲ್ಲ ಒಂದ್ ಕಡೆ ಒಂದು ಆಟೋದಲ್ಲಿ ಇರ್ತಾರೆ, ಅವ್ರಿಗೆ ನಾವು ಅದನ್ನ ಏನು ಕೊಡಬೇಕು ಅನ್ನುವಂಥದ್ದನ್ನು ಕೂಡ ಅವರು ಸೂಚನೆಯನ್ನು ಕೂಡ ಕೊಟ್ಟಿದ್ರು.
S S.
ಆದ್ರೆ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.